ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದು ಬೆಳ್ಳಿಯಲ್ಲಿ ಮಾಡಿರುವಂಥದ್ದು. ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯಲ್ಲಿ ಮಾಡಿರುವಂಥ ಮಾಂಗಲ್ಯ ಸರ ನಿಮ್ಗೆ ಏನಾದರೂ ಬೇಕು ಅಂದರೆ ಒಂದೆಳೆಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಇವರ ಒಂದು ಶಾಪ್ ಬಂದು ದಾಬಸ್ಪೇಟೆಯಲ್ಲಿದೆ. ಪ್ರೇಮ್ ಶಿವ ಜ್ಯುವೆಲರ್ಸ್ ಅಂತ ನೀವು ಆಲ್ರೆಡಿ ಕೇಳಿರ್ತೀರ. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಬೆಳ್ಳಿಯಲ್ಲಿ ಎಲ್ಲ ರೀತಿಯ ಒಡವೆಗಳು ಇವ್ರ ಹತ್ರ ದೊರೆಯುತ್ತವೆ. ಒಂದ್ಸಲಿ ಇವ್ರ ಶಾಪಿಗೆ ನೀವು ವಿಸಿಟ್ ಕೊಡಿ. ಎಷ್ಟು ಥರ ವೆರೈಟಿ ಇದೆಯೋ ಅಷ್ಟು ಥರ ವೆರೈಟಿ ಮಾಂಗಲ್ಯ ಸರಗಳನ್ನ ನಿಮಗೆ ತೋರಿಸ್ತಾರೆ. ನಿಮಗೆ ಯಾವೊಂದು ಡಿಸೈನ್ಸ್ ಇಷ್ಟ ಆಗುತ್ತೋ ಆ ಡಿಸೈನ್ಸ್ ನೀವು ಮಾಂಗಲ್ಯ ಸರ ತೊಗೊಬೋದು. ಚಿನ್ನಗೆ ತೊಗೊಳಕ್ಕಾಗಲ್ಲ ಅಂದರೆ ಬೆಳ್ಳಿಲಿ ನೀವು ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಒಂದು ತೂಕದಲ್ಲಿ ಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗೇ ಇರುತ್ತೆ. ಒಂದ್ಸಲಿ ದಾಬಸ್ಪೇಟೆಯಲ್ಲಿರುವ ಇವರ ಶಾಪ್ಗೆ ವಿಸಿಟ್ ಕೊಟ್ಟು ಮಾಂಗಲ್ಯ ಸರನ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಮಾಂಗಲ್ಯ ಸರಗಳು ಡಬಲ್ ಲೇಯರ್ ಮಾಂಗಲ್ಯ ಸರಗಳು ತುಂಬಾ ಚೆನ್ನಾಗಿದ್ದಾವೆ. ತಾಲಿ ಸರ ಸೇರಿಸಿ ನಾನು ಹೇಳ್ತಾ ಇದ್ದೀನಿ, ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಒಂದೆಳೆ ಮಂಗಲ ಸರ ಬಂದ್ಬಿಟ್ಟು ಒಂಬೈನೂರು ರೂಪಾಯಿಗೆ ಸಿಗ್ತಾ ಇದೆ. ಸೊ ಎರಡೆಳೆ ಮಂಗಲ ಸರ ಬಂದ್ಬಿಟ್ಟು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಯಾವನ್ನ ಯಾವ್ದು ಬೇಕು ಅಂತ ನೀವೇನಾದರೂ ಕಮೆಂಟ್ಸ್ ಮಾಡಿ ತಿಳಿಸಿ. ಆ ನಂಬರ್ಗೆ ನೀವು ಕರೆ ಮಾಡೋದ್ರ ಮೂಲಕ ಸೊ ನಾವು ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಮಿಸ್ ಮಾಡ್ಕೊಂಬೇಡಿ, ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ. ಎಲ್ಲ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಒಳ್ಳೆ ಆಫರ್ ಬಿಟ್ಟಿದ್ದೀವಿ, ಮಿಸ್ ಮಾಡದೆ ತೊಗೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವ ಮಂಗಲ ಸರಗಳಂತೂ ತುಂಬಾ ಡಿಸೈನ್ಸಲ್ಲಿ ಬಂದಿದ್ದಾವೆ. ಎರಡೆಳೆ ಮಂಗಲ ಸರಗಳು ಇವು. ಇವು ಸಹ ಒಂದು ವರ್ಷ ಗ್ಯಾರಂಟಿ ಇದೆ ಫ್ರೆಂಡ್ಸ್. ಇದ್ರ ಬೆಲೆ ಬಂದ್ಬಿಟ್ಟು ಸಾವಿರದ ಆರುನೂರು ರೂಪಾಯಿಗೆ ಸಿಗ್ತಾ ಇದೆ. ಸಾವಿರದ ಐನೂರ ತೊಂಬತ್ತೊಂಬತ್ತು ಅಂತ ಮೆನ್ಷನ್ ಮಾಡಿದ್ದೀನಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಮೂರು ಥರ ನಂಬರ್ ಮೆನ್ಷನ್ ಮಾಡಿದ್ದೀನಿ. ನೀವು ಯಾವ ನಂಬರ್ಗೆ ಬೇಕೋ ಆ ನಂಬರ್ಗೆ ಕರೆ ಮಾಡಿಕೊಂಡು ಸೊ ಬನ್ನಿ ನಮ್ಮ ಶಾಪ್ಗೆ, ಇಲ್ಲ ಆನ್ಲೈನ್ ಮೂಲಕನೂ ಸಹ ಪರ್ಚೇಸ್ ಮಾಡ್ಬೋದು. ಮಿಸ್ ಮಾಡಬೇಡಿ, ಸ್ಟಾಕ್ ತುಂಬ ಕಡಿಮೆ ಇದೆ ಈಗಲೇ.